ಹಾಯ್ ನಮಸ್ಕಾರ. ಇವತ್ತು ನಾನು ಬೆಳಗಾವಿ ಕುಂದಾ ಮಾಡಾಕತ್ತೀನಿ. ತಿನ್ನಕಂತೂ ಸೂಪರಾಗಿರುತ್ತೆ, ಮಸ್ತ್ ಇರುತ್ತೆ. ಇಲ್ಲಿ ಒಲೆ ಮ್ಯಾಗ ಒಂದು ಫ್ಯಾನ್ ಇಟ್ಕೊಂಡಿನಿ, ಅದಕ್ಕೆ 1 ಲೀಟ್ರಟ್ಟ ಹಾಲನ್ನು ಹಾಕೊಳಕತ್ತೀನಿ ನಾನು. ಹಾಲು ಹಾಕಿಬಿಟ್ಟು ಸ್ಪೂನಿಂದ ಮಿಕ್ಸ್ ಮಾಡ್ಕೋತಾನ ಇರ್ಬೇಕು ಇವನ್ನ. ಇರ್ಲಿಕ್ಕಂದ್ರೆ ತಳ ಹತ್ತಿ ಸೀದ್ ಹೋಗ್ಬಿಡ್ತಾವು ಹಾಲು. ನೋಡಿ, 1 ಲೀಟ್ರ್ ಹಾಲು ಅರ್ಧ ಆಗೋ ಮಟ್ಟ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇವಾಗ ನೋಡಿ ಮಿಕ್ಸ್ ಮಾಡತ್ತೀನಿ ನಾನು. ಸುತ್ತ ಕಡೆ ಕೆನೆ ಗಟ್ಟಾಗತೈತಿ. ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು, ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ ಹಾಲು ಕುದಿಯಾಕತ್ತಾವು, ಕೆನೆ ಗಟ್ಟಾಗತ್ತಾವು. ಇವು ಹಾಲ ಕುದಿಲಿ. ಈ ಕಡೆ ಸೈಡಿಗೆ ಇಲ್ಲೊಂದು ಇದನ್ನ ಇಟ್ಕೊಂಡಿನಿ ಪಾತ್ರೆ, ಅದಕ್ಕೆ 1 ಕಪ್ ಅಷ್ಟು ಸಕ್ಕರೆಯನ್ನು ಹಾಕೊಳಕತ್ತೀನಿ ಪಾಕ ಮಾಡ್ಕೋಕ. ಇದನ್ನ ಕರಗಿಸ್ಕೋಬೇಕು, ನೀರು ಹಾಕ್ಲಾರ್ದ ಕರಗಿಸ್ಬೇಕು ಇದನ್ನ. ನೋಡಿ ಸಕ್ಕರೆ ಕರಗತೈತಿ ಥರ. ಇವಾಗ ನೋಡಿ ಸಕ್ಕರೆ ಈ ಥರ ಕರಗೈತಿ. ನೋಡಿ ಎಲ್ಲ ಸಕ್ಕರೆ ಕರಗೈತಿ. ಇವಾಗ ಹಾಲು ಕುದಿಯಾಕತ್ತಾವು. ಇವಾಗ ಹಾಲು ಕುದ್ದು ಇಷ್ಟಾಗ್ಯಾವ ನೋಡಿ, ಫುಲ್ಲ ಗಟ್ಟಿ ಆಗ್ಯಾವ ಹಾಲು. ನೋಡಿ ಈ ಥರ ಫುಲ್ಲ ಗಟ್ಟಿ ಆಗ್ಯಾವ ಕುದ್ದ ಹಾಲು.
ಇವಾಗ ನಾನು ಇದಕ್ಕೆ ಇವಾಗ ಮೊಸರನ್ನು ಹಾಕೋತೀನಿ. ನಾನು ಒಂದು ಅರ್ಧ ಕಪ್ ಮೊಸರನ್ನು ತೊಗೊಂಡಿನಿ, ಹಾಕ್ಕೊಳ್ಳೋಕತ್ತೀನಿ. ಮೊಸರು ಹಾಕಿದ ತಕ್ಷಣ ಹಾಲು ಒಡೆದು ಬಿಡ್ತಾವು. ಇವಾಗ ನಾನು ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳಕತ್ತೀನಿ. 1 ಲೀಟ್ರ್ ಹಾಲಿಗೆ ನಾನು 1.5 ಕಪ್ಪಟ್ಟ ಸಕ್ಕರೆಯನ್ನು ತೊಗೊಂಡಿದ್ನಿ. ನೋಡಿ, ಸಕ್ಕರೆ ಹಾಕೀನಿ. ಇವಾಗ ಮೊಸರು ಹಾಕೀನಿ, ಎಲ್ಲ ಹಾಕೀನಿ. ಹಾಕಿದ್ಮ್ಯಾಗ ಎಲ್ಲ ಮಿಕ್ಸ್ ಮಾಡತ್ತೀನಿ ನೋಡಿ. ಮೊಸರು ಹಾಕಿದಾಗ ಒಡೆದ್ಬಿಟ್ಟು ನೋಡಿರಿ ಹಾಲು. ನೋಡಿ ಯಾವ ಥರ. ಇವು ಇವಾಗ ಕುದಿಯಾಕತ್ತಾವು ನೋಡಿ, ಕುದಿಯಾಕತ್ತಾವು ಹಾಲು. ಇವಾಗ ಮಿಕ್ಸ್ ಮಾಡ್ಕೋತನ ಇರಬೇಕು. ನೋಡಿ ಈ ಥರ. ನೋಡಿ ಈ ಥರ ಆಗ್ಯಾವು. ಇವಾಗ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡಿದ್ದೇವಲ್ವ, ಅದನ್ನ ಹಾಕೊಳಕತ್ತೀನಿ ನೋಡಿ. ಹಾಕಿಬಿಟ್ಟು ಮಿಕ್ಸ್ ಮಾಡತ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಹಾಕೊಳತ್ತೀನಿ ನಾ ಸಕ್ಕರೆದ ಪಾಕ. ಇವಾಗ ಅಷ್ಟು ಹಾಕಿಬಿಟ್ಟು ಇದನ್ನ ಗಟ್ಟಿ ಆಗೋತನ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ, 1 ಲೀಟ್ರ್ ಹಾಲು ಎಷ್ಟು ಎಷ್ಟು ಇಷ್ಟ ಆತೆ ನೋಡಿ. ಇವಾಗ ನಾನು ಗ್ಯಾಸ್ ಬಂದ್ ಮಾಡಿ ಇದಕ್ಕೆ ಏಲಕ್ಕಿ ಪೌಡರನ್ನು ಹಾಕೊಂಡಿನಿ. ಇದು ನೋಡಿ ಇವಾಗೆಲ್ಲ ಫುಲ್ಲ ಆರೈತೆ ನೋಡಿ, ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಬೆಳಗಾವಿ ಕುಂದಾ ಮಸ್ತ್ ಇರುತ್ತೆ. ಧನ್ಯವಾದಗಳು.